ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 30. ಜಗನ್ಮಾತೆಯ ಉಪಾಸಕನಿಗೆ ಪ್ರಳಯಾಗ್ನಿಯೂ ಸಹ ನೀರಾಜನವೇ ಆಗುತ್ತದೆ ಎಂಬ ವಿಶಿಷ್ಟ ವರ್ಣನೆ ಇರುವಂತಹ ಶ್ಲೋಕ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸ್ವದೇಹೋದ್ಭೂತಾಭಿಃ ಘೃಣಿಭಿರಣಿಮಾದ್ಯಾಭಿರಭಿತಃ ನಿಷೇವ್ಯೇ ನಿತ್ಯೇ ತ್ವಾಂ ಅಹಮಿತಿ ಸದಾ ಭಾವಯತಿ ಯಃ ಕಿಮಾಶ್ಚರ್ಯಂ ತಸ್ಯ ತ್ರಿನಯನ ಸಮೃದ್ಧಿಂ ತೃಣಯತೋ ಮಹಾಸಂವರ್ತಾಗ್ನಿಃ ವಿರಚಯತಿ ನೀರಾಜನವಿಧಿಂ.
ಅರ್ಥ: ಆದ್ಯಂತಗಳಿಲ್ಲದ ನಿತ್ಯ ಸತ್ಯ ಸ್ವರೂಪಿಣಿಯಾದ ಹೇ ಜಗನ್ಮಾತೆ ಭಗವತಿ, ಭಕ್ತರಿಂದ ಸೇವಿಸಲ್ಪಡುತ್ತಿರುವ ಓ ತಾಯಿ, ನಿನ್ನ ದೇಹದಿಂದ ಹುಟ್ಟಿದ ಕಾಂತಿಯ ಕಿರಣಗಳು ಅಣಿಮಾದಿ ಅಷ್ಟಸಿದ್ಧಿಗಳಿಂದ ಆವರಿಸಲ್ಪಟ್ಟ ಪ್ರಕಾಶವನ್ನು ನಿನ್ನನ್ನು ನಾನೆಂದು ನನ್ನನ್ನು ನೀನೆಂದು ಸೋಹಂ ಭಾವದಿಂದ ಯಾವ ಸಾಧಕನು ಧ್ಯಾನಿಸುತ್ತಿದ್ದಾನೋ ಅವನಿಗೆ ತ್ರಿನಯನನೆಂದು ಹೆಸರುಳ್ಳ ಸದಾಶಿವನ ಐಶ್ವರ್ಯವನ್ನು ತೃಣೀಕರಿಸುವ ಆ ಸಾಧಕನಿಗೆ ಮಹಾಪ್ರಳಯದಲ್ಲಿ ಜನಿಸಿ ಸರ್ವ ಲೋಕಗಳನ್ನು ದಹಿಸುವ ಮಹಾಸಂವರ್ತಾಗ್ನಿ ಎನ್ನುವ ಪ್ರಳಯಾಗ್ನಿಯೂ ಕೂಡ ಅಂತಹ ಸಾಧಕನಿಗೆ, ಅಂತಹ ಭಕ್ತನಿಗೆ ನೀರಾಜನವನ್ನೀಯುತ್ತದೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ವಿರಾಟ್ ಸ್ವರೂಪ ಧ್ಯಾನವನ್ನು ಸಾಧಕರಿಗೆ ಉಪದೇಶಿಸುತ್ತಿದ್ದಾರೆ. ಅರುಣಾಂ ಕರುಣಾತರಂಗಿತಾಕ್ಷೀಂ ಧೃತಪಾಶಾಂಕುಶ ಪುಷ್ಪಬಾಣಚಾಪಾಂ ಅಣಿಮಾದಿಭಿರಾವೃತಾಂ ಮಯೂಖೈಃ ಅಹಮಿತ್ಯೇವ ವಿಭಾವಯೇ ಭವಾನಿ ಎಂದು ಲಲಿತಾ ಸಹಸ್ರನಾಮ ಸ್ತೋತ್ರದ ಧ್ಯಾನ ಶ್ಲೋಕದಲ್ಲಿ ವರ್ಣಿಸಿದ್ದಾರೆ ವಶಿನ್ಯಾದಿ ವಾಗ್ದೇವತೆಗಳು. ಅರುಣವರ್ಣ ಶರೀರ ಕಾಂತಿಯಿಂದ ಕರುಣಾ ಕಟಾಕ್ಷ ತರಂಗಿಣಿಯಾಗಿ ಅಣಿಮಾದಿ ಅಷ್ಟಸಿದ್ಧಿಗಳು ಎನ್ನುವ ಪ್ರಕಾಶ ಕಿರಣಗಳಿಂದ ಆವರಿಸಲ್ಪಟ್ಟು ಪಾಶಾಂಕುಶ ಇಕ್ಷು ಚಾಪ ಬಾಣಗಳಿಂದ ಕೂಡಿದ ಆ ಜಗನ್ಮಾತೆಯನ್ನು ನಾನೇ ಎನ್ನುವ ಭಾವದಿಂದ ಧ್ಯಾನಿಸುತ್ತೇನೆ ಎಂದು ಆ ಶ್ಲೋಕದ ಭಾವ. ಹಾಗೆಯೇ ಶ್ರೀ ಶಂಕರರು ತಮ್ಮ ಭವಾನಿ ಭುಜಂಗ ಪ್ರಯಾತ ಸ್ತೋತ್ರದ 11ನೇ ಶ್ಲೋಕದಲ್ಲಿ ಗಣೇಶಾಣಿಮಾಧ್ಯಾಖಿಲೈ ಶಕ್ತಿ ವೃಂದೈರ್ವೃತಾಂ ವೈಸ್ಫುರಚ್ಚಕ್ರ ರಾಜೋಲ್ಲಸಂತಿ ಪರಾಂ ರಾಜರಾಜೇಶ್ವರೀಂ ತ್ರೈಪುರೀಂ ತ್ವಾಂ ಶಿವಾಂ ಕೋಪರಿಸ್ಥಾಂ ಶಿವಾಂ ಭಾವಯಾಮಿ ಎಂದು ಆ ತಾಯಿಯ ಸೌಂದರ್ಯ ಲಹರಿಯನ್ನು ಆ ಭವಾನಿ ಭುಜಂಗ ಪ್ರಯಾತ ಸ್ತೋತ್ರದ 11ನೇ ಶ್ಲೋಕದಲ್ಲಿ ಬಣ್ಣಿಸಿದ್ದಾರೆ. ಗಣೇಶ, ಅಣಿಮಾದಿ ಅಷ್ಟಸಿದ್ಧಿಗಳು, ಶಕ್ತಿ ಬೃಂದಗಳು ಅಂದರೆ ಯೋಗಿನಿ ಸಪ್ತಮಾತ್ರಕ ಬೃಂದಗಳು ಎಲ್ಲರಿಂದಲೂ ಪರಿವೇಷ್ಟಿತಳಾಗಿ ಶ್ರೀಚಕ್ರರಾಜರೂಪಿಣಿ ತಾಯಿ ಪರಾಶಕ್ತಿ ರಾಜರಾಜೇಶ್ವರಿ ತ್ರಿಪುರ ಸುಂದರ ದೇವಿಯಾಗಿ ಶಿವನ ತೊಡೆಯನ್ನು ಅಲಂಕರಿಸಿರುವ ನಿನ್ನನ್ನು ಶಿವ ಭವಾನಿ ನನ್ನ ಧ್ಯಾನದಲ್ಲಿ ಭಾವಿಸುತ್ತಿದ್ದೇನೆ, ಧ್ಯಾನಿಸುತ್ತಿದ್ದೇನೆ ಎಂದರು ಶಂಕರರು ಶರಣಾಗತಿ ಭಾವದಲ್ಲಿ. ಇಲ್ಲಿ ಅಣಿಮಾದಿ ಅಷ್ಟಸಿದ್ಧಿಗಳೆಂದರೇನು? ಆ ಸಿದ್ಧಿಗಳಿಂದ ಸಾಧಕರಿಗೆ ಲಭ್ಯವಾಗುವ ದಿವ್ಯ ಶಕ್ತಿಗಳೇನು ತಿಳಿದುಕೊಳ್ಳೋಣ. ಮೊದಲಿಗೆ ಅಣಿಮಾ ಸಿದ್ಧಿ. ಅತಿ ಸಣ್ಣದಾದ ಜಂತುವಿಗಿಂತ ತನ್ನ ಶರೀರವನ್ನು ಸಣ್ಣದಾಗಿ ಮಾಡಬಲ್ಲ ಶಕ್ತಿ. ಉದಾಹರಣೆಗೆ ಸುಂದರಕಾಂಡದಲ್ಲಿ ಆಂಜನೇಯ ಸುರಸೆಯ ಬಾಯೊಳಕ್ಕೆ ಹೋಗಿ ಮತ್ತೆ ಅಷ್ಟೇ ವೇಗವಾಗಿ ಹೊರಗೆ ಬಂದ ಅಂಗುಷ್ಟ ಪ್ರಮಾಣದಲ್ಲಿ. ಹಾಗೆ ಲಂಕಾನಗರದಲ್ಲೂ ರಾತ್ರಿಯಲ್ಲಿ ಸೀತೆಯನ್ನು ಅನ್ವೇಷಿಸುತ್ತಾ ಸಣ್ಣ ಬೆಕ್ಕಿನ ಪ್ರಮಾಣದ ಶರೀರದಿಂದ ಸಂಚರಿಸಿದ ರಾಕ್ಷಸರ ಗಮನಕ್ಕೆ ಬರದಂತೆ. ಇದು ಅಣಿಮಾ ಸಿದ್ಧಿ. ಇನ್ನು ಎರಡನೆಯದಾದ ಮಹಿಮಾ ಸಿದ್ಧಿ. ಇದು ಅತಿ ದೊಡ್ಡದಾಗುವ ಶಕ್ತಿ. ಸಾಧಕ ತನ್ನ ಶರೀರವನ್ನು ಬಹಳ ಬಹಳ ದೊಡ್ಡದಾಗಿ ಮಾಡಬಲ್ಲದಾಗುವುದು. ವಾಮನಾವತಾರದಲ್ಲಿ ವಾಮನ ತ್ರಿವಿಕ್ರಮನಾಗಿ ಮೂರು ಲೋಕಗಳನ್ನು ಆವರಿಸುವುದು. ಸಮುದ್ರೋಲ್ಲಂಘನಕ್ಕೆ ಮುಂಚೆ ವಾನರರ ಮುಂದೆ ಆಂಜನೇಯ ಮಹಾಕಾಯನಾಗಿ ಬೆಳೆದದ್ದು, ಮತ್ತೆ ಸೀತೆಗೆ ತನ್ನ ವಿಶ್ವರೂಪ ಸಂದರ್ಶನ ಮಾಡಿಸಿದ್ದು, ಇವೆಲ್ಲ ಮಹಿಮಾ ಸಿದ್ಧಿಯಿಂದಲೇ ಬರುತ್ತವೆ. ಇನ್ನು ಮೂರನೆಯದಾದ ಗರಿಮಾ ಸಿದ್ಧಿ ಅಂದರೆ ಅತಿ ಭಾರವಾಗುವುದು. ಸಾಧಕನ ಶರೀರ ಪರ್ವತದಂತೆ ಭಾರವಾಗುತ್ತದೆ. ಉದಾಹರಣೆಗೆ ಶ್ರೀಕೃಷ್ಣ ತೃಣಾವರ್ತನೆಂಬ ರಾಕ್ಷಸ ತನ್ನನ್ನು ಆಕಾಶದಲ್ಲೆತ್ತಿಕೊಂಡು ಹೋಗುತ್ತಿದ್ದ ಸಮಯದಲ್ಲಿ ವಾಯುವೇಗ ಪ್ರಭಂಜನನಾದಂತಹ ಆ ರಾಕ್ಷಸನನ್ನು ಸಂಹಾರ ಮಾಡಲು ಅವನ ಭುಜವೇರಿದ ಸಣ್ಣ ಬಾಲಕ ಪರ್ವತದಂತೆ ಭಾರವಾದ. ರಾಕ್ಷಸ ಆ ಭಾರವನ್ನು ಹೊರಲಾರದೆ ಕೆಳಗೆ ಬಿದ್ದು ಸತ್ತ. ಅದು ಗರಿಮಾ ಶಕ್ತಿ. ಇನ್ನು ನಾಲ್ಕನೆಯದಾದ ಲಘಿಮಾ ಸಿದ್ಧಿ ಅಂದರೆ ಅತಿ ಹಗುರವಾಗುವುದು. ಸಾಧಕನ ಶರೀರ ನೀರ ಮೇಲೆ ದೋಣಿಯಂತೆ ತೇಲುವಂತಾಗುವುದು. ನೀರ ಮೇಲೆ ನಡೆಯುವ ಭಕ್ತರ ಕಥೆಗಳು. ಪದ್ಮಪಾದರೆಂಬ ಶಂಕರಾಚಾರ್ಯರ ಶಿಷ್ಯ ಅಪಾರ ಗುರುಭಕ್ತಿಯಿಂದ ನೀರ ಮೇಲೆ ನಡೆದು ಬಂದಂತಹುದು ಅನೇಕ ಪುರಾಣಗಳಲ್ಲಿವೆ. ಶಿರಡಿ ಸಾಯಿಬಾಬಾ ಮೊಳದಗಲದ ಮರದ ಹಲಗೆಯನ್ನು ಸಣ್ಣ ಚಿಂದಿ ಬಟ್ಟೆಗಳಿಂದ ತೂಗಿ ಹಾಕಿ ಅದರ ಮೇಲೆ ಮಲಗುತ್ತಿದ್ದರು. ಅದನ್ನು ಹೇಗೆ ಹತ್ತುತ್ತಿದ್ದರೋ, ಅಲ್ಲಿಂದ ಹೇಗೆ ಇಳಿಯುತ್ತಿದ್ದರೋ, ಬಾಬಾ ಭಾರಕ್ಕೆ ಆ ಚಿಂದಿ ಬಟ್ಟೆಗಳು ಹೇಗೆ ಕಿತ್ತು ಹೋಗದೆ ಇರುತ್ತಿದ್ದವೋ ಯಾರಿಗೂ ತಿಳಿಯುತ್ತಿರಲಿಲ್ಲ.
ಬಾಬಾರ ಸಮಾಧಿ 1918ರಲ್ಲಾಗಿತ್ತು. ಅವರು ಇಂತಹ ಶಕ್ತಿಗಳನ್ನು ಸ್ವಲ್ಪ ಕಾಲ ಪ್ರದರ್ಶಿಸಿ ನಿಲ್ಲಿಸಿಬಿಟ್ಟರು. ಇನ್ನು ಐದನೆಯದಾದ ಪ್ರಾಪ್ತಿ ಸಿದ್ಧಿ, ಬೆರಳ ಕೊನೆಯಲ್ಲಿ ಚಂದ್ರಾದಿಗಳನ್ನು ಪಡೆಯುವುದು. ಅಂದರೆ ಎಷ್ಟು ಲೋಕಗಳನ್ನಾದರೂ ಬೆರಳ ಮೇಲೆ ಧರಿಸಬಲ್ಲ ಶಕ್ತಿ. ಬಾಲಕೃಷ್ಣ ಕಿರು ಬೆರಳಿನ ತುದಿಯಲ್ಲಿ ಗೋವರ್ಧನ ಪರ್ವತವನ್ನು ಎತ್ತಿದ್ದು ಬ್ರಹ್ಮಾಂಡವನ್ನು ತನ್ನ ಚಿಕ್ಕ ಬಾಯಲ್ಲಿ ತೋರಿಸಿದಂತಹ ದಿವ್ಯ ಶಕ್ತಿಗಳು ಸಿದ್ಧಿಸುತ್ತವೆ ಈ ಪ್ರಾಪ್ತಿ ಸಿದ್ಧಿಯಿಂದ. ಇನ್ನು ಆರನೆಯದಾದ ಪ್ರಾಕಾಮ್ಯ ಸಿದ್ಧಿ, ಯಾವ ತಡೆಯೂ ಇಲ್ಲದ ಇಚ್ಛೆ ಈ ಸಿದ್ಧಿಯ ಶಕ್ತಿ. ಸಾಧಕ ತಾನು ಕೋರಿದ್ದನ್ನು ಭಾವನಾ ಮಾತ್ರದಿಂದ ಕ್ಷಣದಲ್ಲಿ ಪಡೆಯಬಲ್ಲ, ಯಾರು ಬೇಕೆಂದರೆ ಅವರನ್ನು ಕರೆಸಿಕೊಳ್ಳಬಲ್ಲ, 2-3 ಸ್ಥಳಗಳಲ್ಲಿ ಒಂದೇ ಕಾಲದಲ್ಲಿ ಕಾಣಿಸಿಕೊಳ್ಳಬಲ್ಲ. ಇಚ್ಛಾಗಮನ, ಇಚ್ಛಾ ವೇಗ, ಇಚ್ಛಾ ಕ್ರಿಯಾ ಈ ಪ್ರಾಕಾಮ್ಯ ಸಿದ್ಧಿಯ ಲಕ್ಷಣಗಳು. ಇನ್ನು ಏಳನೆಯದಾದ ಈಶಿತ್ವ, ಅಂದರೆ ಎಲ್ಲರನ್ನೂ ಮೀರಿರುವುದು, ಅಂದರೆ ಬೇರೆಯವರಲ್ಲಿ ಇಲ್ಲದ ಒಂದು ಪ್ರತ್ಯೇಕತೆ, ವಿಶೇಷತೆ, ಗೌರವ ಪಡೆಯುವಂತಹ, ಪೂಜಿಸಲ್ಪಡುವ ಸ್ಥಿತಿಗೆ ಸೇರುವಂತಹ ಶಕ್ತಿ. ಪರಮಹಂಸರು, ಅವಧೂತರು, ಮಹರ್ಷಿಗಳು, ಅವತಾರ ಪುರುಷರು ಇರುವ ಸ್ಥಿತಿ ಇದು. ಇವರಿಗೆ ಚಕ್ರವರ್ತಿಗಳು, ದೇವತೆಗಳು ಸೇವೆ ಮಾಡುತ್ತಾರೆ. ಇನ್ನು ಎಂಟನೆಯದು ವಶಿತ್ವ, ಅಂದರೆ ಇಂದ್ರಿಯಗಳನ್ನು ತನ್ನ ವಶದಲ್ಲಿಟ್ಟುಕೊಳ್ಳುವುದು, ಜಿತೇಂದ್ರಿಯತ್ವ. ಇದನ್ನು ಸಾಧಿಸಿದವರಿಗೆ ಯಾವ ಲೋಕದಲ್ಲೂ ಎದುರಿಲ್ಲ. ಮಾತೇ ಮೊದಲಾಗಿ ಮನಸ್ಸು ಸೇರಿ ಎಲ್ಲವೂ ಇವರ ವಶದಲ್ಲಿರುವುದು. ಈ ಸಾಧಕನಿಗೆ ಪಂಚಭೂತಗಳನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಬಲ್ಲ ಶಕ್ತಿ ಬರುವುದು. ಪರಕಾಯ ಪ್ರವೇಶದಂತಹ ಅದೃಶ್ಯವಾಗಬಲ್ಲಂತಹ ಸರ್ವ ವಿದ್ಯೆಗಳು, ದಿವ್ಯ ಶಕ್ತಿಗಳು ಅವರಲ್ಲಿ ಉಂಟಾಗುತ್ತವೆ. ಸೌಂದರ್ಯ ಲಹರಿಯ ಈ ಶ್ಲೋಕದಲ್ಲಿ ಅಮ್ಮನವರ ಶರೀರ ಕಾಂತಿ ಕಿರಣಗಳೇ ಅಣಿಮಾದಿ ಅಷ್ಟಸಿದ್ಧಿಗಳು. ಅವುಗಳಿಂದ ಪರಿವೇಷ್ಟಿತಳಾದ ಆ ತಾಯಿಯನ್ನು ನೀನೇ ನಾನು, ನಾನೇ ನೀನು ಎನ್ನುವ ಸೋಹಂ ದಾಸೋಹಂ ಭಾವದಿಂದ, ಆತ್ಮಾರ್ಪಣ ಭಾವದಿಂದ, ಅನನ್ಯ ಭಕ್ತಿಯಿಂದ ಯಾವ ಸಾಧಕ ಧ್ಯಾನಿಸುತ್ತಾನೋ ಅವನು ಶಿವನ ತ್ರಿನಯನನ ಐಶ್ವರ್ಯವನ್ನೂ ತೃಣೀಕರಿಸಿ ಅಹಂಕಾರದಿಂದಲ್ಲ, ಈಶ್ವರನನ್ನು ಭೋಳಾಶಂಕರನನ್ನು ಸ್ವಲ್ಪವೇ ಪೂಜೆಯಿಂದ ಒಂದು ಬಿಲ್ವದಳ ಒಂದು ಚೆಂಬು ನೀರುಗಳಿಂದ ಅಭಿಷೇಕಿಸಿದರೂ ಸಾಕು, ಬಹಳ ಆನಂದ ಪಡುತ್ತಾನೆ. ಅಂತಹ ಭಕ್ತ ವಶಂಕರನನ್ನು ಸ್ವಲ್ಪ ಕಠೋರ ತಪಸ್ಸಿನಿಂದ ಮೆಚ್ಚಿಸಿದರೆ ಸಾಕು, ಕೇಳಿದ ವರಗಳು, ಕೇಳಿದ ಐಶ್ವರ್ಯಗಳನ್ನು ಕೂಡ ಎಣಿಸಲಾರದಷ್ಟು ಪ್ರಸಾದಿಸಿ ಬಿಡುತ್ತಾನೆ.
ಪುರಾಣಗಳಲ್ಲಿ ಪ್ರತಿ ರಾಕ್ಷಸನು ಈಶ್ವರನನ್ನು ಪ್ರಸನ್ನ ಮಾಡಿಕೊಂಡು ವಿಪರೀತವಾದ ವರಗಳನ್ನು ಹೊಂದಿರುವುದನ್ನು ಗಮನಿಸಬೇಕು. ಭಸ್ಮಾಸುರ, ಬಾಣಾಸುರ, ಗಜಾಸುರನಂತಹವರು ಆ ಭೋಳಾಶಂಕರನನ್ನು, ಭಕ್ತವಶಂಕರನನ್ನು ಕೈ ಸೆರೆ ಮಾಡಿಕೊಂಡು ಮನಸ್ವೇಚ್ಛೆಯಾಗಿ ಕೇಳಬಾರದ ಕೋರಿಕೆಗಳನ್ನು ಕೋರಿ ಆ ಸ್ವಾಮಿಯನ್ನು ಬಾಧೆಪಡಿಸಿ ಕೊನೆಯಲ್ಲಿ ತಾವೇ ಪತನವಾದವರೇ ಅಲ್ಲವೇ? ಆದ್ದರಿಂದ ಈಶ್ವರ ಪೂಜೆಯಿಂದ ಲಭ್ಯವಾಗುವ ಐಶ್ವರ್ಯಗಳು ತನಗೆ ಬೇಡವೆಂದು, ಆ ಸಿದ್ಧಿಗಳು ಭೋಗಗಳು ಅಗತ್ಯವಿಲ್ಲವೆಂದು, ಅಮ್ಮನವರ ಪಾದಗಳೇ ತನಗೆ ಸರ್ವಸ್ವವೆಂದು ಭಾವಿಸುವ ಸಾಧಕ ಆ ತಾಯಿಯಲ್ಲಿ ತಾದಾತ್ಮ್ಯ ಹೊಂದಿ ಆ ಜಗನ್ಮಾತೆಯ ಸ್ವರೂಪವೇ ಆಗಿ ಹೋಗುತ್ತಾನೆ. ಅಂತಹ ಯೋಗೀಶ್ವರನಿಗೆ ಪ್ರಳಯ ಕಾಲದಲ್ಲಿ ವಿಜೃಂಭಿಸುವ ಮಹಾಸಂವರ್ತಾಗ್ನಿ ಎನ್ನುವ ಸರ್ವವನ್ನೂ ದಹಿಸುವಂತಹ ಪ್ರಳಯಾಗ್ನಿ ಅಂತಹ ಯೋಗೀಶ್ವರನಿಗೆ ಆರತಿಯಾಗಿ ಹೋಗುತ್ತದೆ. ಅದು ಅವನ ಶಕ್ತಿಯ ಮುಂದೆ ಏನೂ ಮಾಡಲಾರದು. ಇನ್ನೊಂದು ರೀತಿಯಲ್ಲಿ ಆಲೋಚಿಸಿದರೆ ಅಂತಹ ಯೋಗೀಶ್ವರ ಯಾರಿದ್ದಾನೆ? ಮತ್ಯಾರು? ಪರಮಶಿವನೇ. ನಿರಂತರವಾಗಿ ತನ್ನಲ್ಲೇ ಐಕ್ಯವಾಗಿರುವ ಆ ಆದಿಪರಾಶಕ್ತಿಯನ್ನು ನೀನೇ ನಾನು ಎನ್ನುವ ಭಾವನೆಯಿಂದ ಧ್ಯಾನಿಸುತ್ತಾ ಭೋಗಗಳಿಗೆ ಅತೀತನಾಗಿ, ಸರ್ಪಭೂಷಣನಾಗಿ, ಜಟಾಧಾರಿಯಾಗಿ, ರುದ್ರಾಕ್ಷ ಮಾಲಾಧರನಾಗಿ, ಕಪಾಲಮಾಲಾಧಾರಿಯಾಗಿ ಬದಲಾಗಿ ಹೋದ ಆ ಯೋಗೀಶ್ವರನನ್ನು ಮಿಂಚಿದ ಪರಮಯೋಗೀಶ್ವರರಾದರೂ ಯಾರಿದ್ದಾರೆ? ಆ ಯೋಗೀಶ್ವರನಿಗೆ ಮಹಾಸಂವರ್ತಾಗ್ನಿ ನೀರಾಜನ ಮಾಡುತ್ತದೆ. ನಟರಾಜ ವಿಗ್ರಹದಲ್ಲಿ ಒಂದು ಕೈಯಲ್ಲಿ ಅಗ್ನಿ ಇರುವುದನ್ನು ಗಮನಿಸಿ. ಪ್ರಳಯ ತಾಂಡವ ನೃತ್ಯ ವೇಳೆಯಲ್ಲಿ ಮಹಾಸಂವರ್ತಾಗ್ನಿಯನ್ನು ಅಂಗೈಯಲ್ಲಿ ಧರಿಸಿ ಆರತಿ ಕೊಡುತ್ತಿರುವ ಹಾಗೆ ನಾಟ್ಯ ಮಾಡುತ್ತಾನೆ ಆ ಸಪ್ತ ತಾಂಡವ ನಾಟ್ಯಾಚಾರ್ಯ. ಆದ್ದರಿಂದ ಸಾಧನೆಯ ಕಾಲದಲ್ಲಿ ಐಶ್ವರ್ಯಕ್ಕೆ ಆಶಿಸದೆ, ಸಿದ್ಧಿಗಳಿಗೆ ಬಲಿಯಾಗದೆ, ಜಗನ್ಮಾತೆಯಲ್ಲಿ ನೀನೇ ನಾನು ಎನ್ನುವ ಭಾವದಿಂದ ಸಾಯುಜ್ಯ ಮುಕ್ತಿಯನ್ನು ಕೋರುವ ಸಾಧಕರಿಗೆ, ಭಕ್ತರಿಗೆ ಸರ್ವಲೋಕಗಳಲ್ಲೂ ಭಯಪಡಿಸಬಲ್ಲ, ನಾಶಪಡಿಸಬಲ್ಲದ್ದು ಯಾವುದೂ ಇಲ್ಲ. ಅವರನ್ನು ಪ್ರಳಯಾಗ್ನಿಯು ದಹಿಸಲಾರದು. ಇದು ಆಚಾರ್ಯರ ಅಂತರಂಗ ಭಾವನೆ. ಜಗನ್ಮಾತೆಯ ಉಪಾಸನೆಯಿಂದ, ಈಶ್ವರನ ಉಪಾಸನೆಯಿಂದ, ದೈವೋಪಾಸನೆಯಿಂದ ಸಾಧಕನ ಭಕ್ತಿ ವಿಶೇಷವನ್ನು ಹಿಡಿದು ಈ ಸಿದ್ಧಿಗಳು ಒಂದೊಂದಾಗಿ ಒಟ್ಟೊಟ್ಟಿಗೆ ಅವನಿಗೆ ಸಿದ್ಧಿಸುತ್ತವೆ. ಆದರೆ ಇವನ್ನು ಸ್ವಾರ್ಥಕ್ಕೆ, ಲೋಕ ಪ್ರದರ್ಶನಕ್ಕೆ ಉಪಯೋಗಿಸಿದ ಕ್ಷಣದಿಂದಲೇ ಆ ಸಾಧಕನ ಅಧಃಪತನ ಪ್ರಾರಂಭವಾಗುತ್ತದೆ. ಎಷ್ಟೆಷ್ಟು ಕೀರ್ತಿ ಬರುತ್ತದೆಯೋ ನಂತರದಲ್ಲಿ ಅಷ್ಟಷ್ಟು ಅಪಕೀರ್ತಿಗೆ ಗುರಿಯಾಗುತ್ತಾನೆ. ಎಂತಹ ಪೂಜನೀಯತೆ ಪಡೆಯುತ್ತಾನೋ ಅಂತಹುದೇ ಅವಮಾನಕ್ಕೂ ಗುರಿಯಾಗುತ್ತಾನೆ. ಎಂತಹ ಭೋಗವೋ ಅಂತಹುದೇ ದುಃಖವನ್ನು ಅನುಭವಿಸುತ್ತಾನೆ. ಇವೆಲ್ಲವನ್ನೂ ತೃಣೀಕರಿಸಿ ಸಾಧನೆಯಲ್ಲಿ ನಿರತನಾದವನೇ ಮೋಕ್ಷಾರ್ಹನಾಗುತ್ತಾನೆ. ಸಿದ್ಧಿಗಳು ಅವನ ದಾಸ್ಯ ಮಾಡುತ್ತವೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.